ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಈಗ ಟಿ ಇ ಟಿ ಫಲಿತಾಂಶವನ್ನು ಪ್ರಕಟಣೆ ಮಾಡಲಾಗಿದೆ. ಫಲಿತಾಂಶವನ್ನು ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ನಾವು ನೋಡೋಣ. ನಾನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ನನ್ನ ಕಮೆಂಟ್ ಅಲ್ಲಿ ಮೊದಲನೇ ಕಮೆಂಟಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ಇಲ್ಲ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, LALHUSEN KANKURI ಅಂತ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ನೇ ಟೆಲಿಗ್ರಾಮ್ಗಿರೋದು. ಅಲ್ಲಿ ಹೊಡೆದ್ರೆ ನಿಮಗೆ ಅಲ್ಲಿ ಕೂಡ ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ಅದರ ಜೊತೆಗೆ ಏನು ಎಷ್ಟಿದೆ ಎಲಿಜಿಬಲ್, ಎಷ್ಟಿದೆ, ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು, ಮತ್ತು ಈ ಫಲ ಫಲಿತಾಂಶವನ್ನು ಪ್ರಕಟಿಸಿದಾರಲ್ಲ, ಇದು ಕೇವಲ ತಾತ್ಕಾಲಿಕವಾಗಿರುವಂಥ ಫಲಿತಾಂಶ. ನಂತರ ನಿಮಗೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಡಿ ಡಿ ಪಿ ಆಫೀಸಲ್ಲಿ ಹೋಗಿ ನೀವು ನಿಮ್ಮದು ಒಂದು ಇದನ್ನು ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಓಕೆ, ಬರ್ರಿ ಹಾಗಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ. ನೋಡಿ, ಈಗ ಈ ರೀತಿಯಾಗಿರ್ತಕ್ಕಂಥದ್ದು ನೀವು ಲಿಂಕನ್ನು ಓಪನ್ ಮಾಡಿದ ತಕ್ಷಣವೇ ಈ ರೀತಿ ಬರ್ತದೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು, ಅಪ್ಲಿಕೇಶನ್ ನಂಬರ್ ಹಾಕಬೇಕು, ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಕರೆಕ್ಟಾಗಿ ಹಾಕಿದ ನಂತರ ಈ ಸಬ್ಮಿಟ್ ಬಟನನ್ನು ಒತ್ತುವುದರ ಮೂಲಕ ನೀವೇನು ಮಾಡಬೇಕು ಅಂತಂದ್ರೆ, ಒತ್ತಿದ ತಕ್ಷಣ ನಿಮಗೆ ನಿಮ್ಮ ರಿಸಲ್ಟು ಶೋ ಆಗುತ್ತೆ. ಅದು ಯಾವ ರೀತಿ, ಈ ರೀತಿ ನಿಮಗೆ ರಿಸಲ್ಟು ಕಾಣಿಸ್ತಾ ಇರುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ಮ ಡೀಟೇಲ್ಸ್ ಇರುತ್ತೆ, ಇಲ್ಲಿ ಮೇಲ್ಗಡೆ ನಿಮ್ಮೆಲ್ಲ ಡೀಟೇಲ್ಸ್ ಇರುವಂಥದ್ದು. ನಾನು ಅದನ್ನು ತೆಗೆದುಕೊಂಡಿಲ್ಲ ಬೇರೆಯವ್ರದ್ದಿರೋದ್ರಿಂದ. ಸೊ ಇಲ್ಲಿ ನಿಮಗೆ ಫಸ್ಟ್ ಪೇಪರ್ ಯಾರು ಅಪ್ಲೈ ಮಾಡಿದ್ರಿ ಅಂತಂದ್ರೆ, ಫಸ್ಟ್ ಪೇಪರ್ ಇವ್ರು ಅಪ್ಲೈ ಮಾಡಿದರೆ ಅವರಿಗೆ ನಿಲ್ ಅಂತ ಬರ್ತಾಯಿದೆ. ಇಲ್ಲಿ ಫಸ್ಟ್ ಪೇಪರ್ ಅಪ್ಲೈ ಮಾಡಿದವ್ರಿಗೆ ಇಲ್ಲಿ ನಿಮ್ದು ಯಾವ್ಯಾವ ಫಸ್ಟ್ ಲ್ಯಾಂಗ್ವೇಜ್ ಯಾವುದಿದೆ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿದೆ ಮತ್ತು ನಿಮ್ಮ ಸಬ್ಜೆಕ್ಟ್ ಯಾವುದಿದೆ ಅನ್ನೋದನ್ನು ತೋರಿಸ್ತದೆ. ಈ ಸೆಕೆಂಡ್ ಪೇಪರ್ ಅಪ್ಲೈ ಮಾಡಿದವ್ರಿಗೆ ಈ ನೀವು ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ನಿಮ್ಮದು ಯಾವ ಸಬ್ಜೆಕ್ಟ್ ಇದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನೋಡಿರಿ, ಒಂದುನೂರ ನಲವತ್ತೊಂಬತ್ತು ಮಾರ್ಕ್ಸ್ಗೆ ತೊಂಬತ್ತೈದು ಬಿದ್ದಿದೆ, ಇವರು ಎಲಿಜಿಬಲ್ ಆಗಿರುವಂಥದ್ದು. ಎಸ್ ಸಿ ಮತ್ತು ಎಸ್ ಟಿ ಅವ್ರಿಗೆ ಎಂಬತ್ತ್ಮೂರು ಅಂಕಗಳನ್ನು ಪಡೆದಿದ್ದರೆ ಅವರು ಎಲಿಜಿಬಲ್ ಆಗ್ತಾರೆ. ಮುಖ್ಯ ಏನು category one, category two, two B, three B ಇವರೆಲ್ಲರಿಗೂ ನೈಂಟಿ ಮಾರ್ಕ್ಸ್ ತೆಗೆದ್ರೆ ಅವರು ಎಲಿಜಿಬಲ್ ಆಗಿರುವಂಥದ್ದು. ಓ ಇದು ಇದನ್ನು ನೀವು ಏನು ಮಾಡ್ಬೋದು, ಪ್ರಿಂಟ್ ಮಾಡಿ ತೆಗೆದಿಟ್ಕೋಬೋದು. ಪ್ರಿಂಟ್ ಬೇಕಾಯ್ತಂದರೆ ಇಲ್ಲಿ ಕೆಳಗಡೆ ಕಾಣಿಸ್ತಿರೋದಕ್ಕೆ ಪ್ರಿಂಟನ್ನು ಒತ್ತಿದ ತಕ್ಷಣ ನಿಮಗೆ ಪ್ರಿಂಟು ಬರುವಂಥದ್ದು. ಇದರ ಜೊತೆಗೆ ಇದು ಇದು ಕೇವಲ ತಾತ್ಕಾಲಿಕವಾಗಿರುವಂಥದ್ದು. ನಿಮ್ಗೆ ಎಷ್ಟು ಮಾರ್ಕ್ಸ್ ಬಿದ್ದಿದೆ ಅಂತ ನೀವು ಪರಿ ಫಲಿತಾಂಶವನ್ನು ಚೆಕ್ ಮಾಡ್ಕೋಬೋದು. ಇದಾದ ನಂತರ ಇನ್ನೊಂದು ವಿಚಾರವನ್ನು ನಾನು ಇಲ್ಲೇ ಹೇಳೋದಾದರೆ, ಕೆ ಎ ಎಸ್ ಪರೀಕ್ಷೆ ಫಲಿತಾಂಶ ಪ್ರಕಟ, ಕೆ ಎ ಎಸ್ ಎಕ್ಸಾಮ್ ಡೇಟಲ್ಸನ್ನು ಇದು ಮಾಡಿದ್ದಾರೆ ನೋಡಿರಿ. ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಫೆಷನರಿ ಕೋರ್ಸ್ ಇದೆಯಲ್ಲ, ನೋಡಿ, ಈಗ ಕಾಣಿಸ್ತಾ ಇದೆ ನೋಡಿ. ಗ್ರೂಪ್ ಎ ಮತ್ತು ಬಿ ವೃಂದ ಹುದ್ದೆಗಳ ನೇಮಕಾತಿಗೆ ಪೂರ್ವಭಾವಿ ಪರೀಕ್ಷೆ ದಿನಾಂಕ ಇಪ್ಪತ್ತೇಳು ಎಂಟು ಇಪ್ಪತ್ತ್ನಾಲ್ಕು ಮಂಗಳವಾರದಂದು ನಡೆಸಲು K P S C Karnataka ಲೋಕಸೇವಾ ಆಯೋಗ ತೀರ್ಮಾನಿಸಿರುವ ಹಿನ್ನೆಲೆಯಲ್ಲಿ ಸರದಿ ಪರೀಕ್ಷೆಯ ಅನುಗುಣವಾಗಿ ಒಂದು ಎರಡು ನೂರ ಹದಿನಾಲ್ಕು ಸರ್ಕಾರಿ, ಒಂದು ನೂರ ಎಂಬತ್ತೊಂಬತ್ತು ಅನುದಾನಿತ, ಒಂದು ನೂರ ಅರವತ್ತೊಂದು ಖಾಸಗಿ ಶಾಲಾ ಕಾಲೇಜುಗಳು ಸೇರಿದಂತೆ ಒಟ್ಟು ಐದು ನೂರ ಅರವತ್ತು ಐದು ಪರೀಕ್ಷಾ ಉಪಕೇಂದ್ರಗಳನ್ನು ಅನ್ವಯಿಸಿದಂತೆ ಒಂದು ದಿನ ವಿಶೇಷ ಸಾರ್ವತ್ರಿಕ ರಜೆಯನ್ನು ಘೋಷಣೆ ಮೂಲಕ ಘೋಷಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಆನಂತರ ಅಲ್ಲಿ ಕೆಳಗಡೆ ದಿನಾಂಕವನ್ನು ಕೊಟ್ಟಿರುವಂಥದ್ದು. ಸೊ ಇಪ್ಪತ್ತೇಳನೇ ತಾರೀಕಿಗೆ ಪರೀಕ್ಷೆ ನಡೆಯುವಂಥದ್ದು. ತಾವು ದಯವಿಟ್ಟು ಪ್ರಿಪೇರ್ ಆಗಿ. ಅದಷ್ಟೇ ಅಲ್ಲದೆ ಈಗ G P S T R call ಆಗ್ತವೆ. Next H S T R call ಆಗ್ತದೆ, ಪಿ ಯು ಲೆಕ್ಚರ್ ಕಾಲ್ ಆಗ್ತತಿ. ಆಮೇಲೆ ಈಗ ಕೆ ಸೆಟ್ಟು ಕಾಲ್ಫಾರ್ಮ್ ಆಗಿದೆ. ಅಪ್ಲೈ ಮಾಡಿ, ಸರಿಯಾಗಿ ಓದ್ಕೊಳ್ಳಿ, ಎಕ್ಸಾಮ್ ಬರೀರಿ, ಪಾಸಾಗಿರಿ. ಶಿಕ್ಷಕರ ಕೊರತೆ ತುಂಬಾ ಇದೆ. ಈಗ ಈಗ ನಾಳೆ ಶಿಕ್ಷಕರು ಕೂಡ ಹೋರಾಟ ಮಾಡ್ತಾಯಿದ್ದಾರೆ. ನಿನ್ನೆ ಮೀಟಿಂಗ್ ಕೂಡ ಅದ್ರ ಬಗ್ಗೆ ಆಗಿದೆ. ನಮ್ಮ ವಿಡಿಯೋನ ನೋಡಿರಿ. ಯಾರಿಗೆ ಇದು ಗೊತ್ತಾಗಲಿಲ್ಲ ಅಂದರೆ LALHUSEN ಅಂತ ಹೊಡೀರಿ, ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಸರ್ಚ್ ಬಾಕ್ಸಲ್ಲಿ L A L H U S E N ಅಂತ ಟೈಪ್ ಮಾಡಿ, K A N K U R I ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಅಲ್ಲಿ ನಮ್ಮ ಗ್ರೂಪ್ ಸಿಗುತ್ತೆ. ಅಲ್ಲಿ ಇಪ್ಪತ್ತೊಂಬತ್ತರಿಂದ ಮೂವತ್ತು ಜನ ಈಗ ಆಲ್ರೆಡಿ ಅಲ್ಲಿ ಸಬ್ಸ್ಕ್ರೈಬ್ ಆಗಿದ್ದಾರೆ. ತಾವು ಕೂಡ ಜಾಯ್ನ್ ಆಗಬೇಕು, ವಿಡಿಯೋಗಳು ಬರ್ತಾ ಇರುತ್ತೆ. ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಏನಾದರೂ ಅದು ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿರಿ. Thank you.